ಆಕಾಶವಾಣಿ.
ಕ್ರಾಂತಿ ಪುರುಷನ ಜನ್ಮದಿನವು ಶುಭ ದಿನವು, ಶತಮಾನ ಕಳೆದು ಹೋದರೂ ನಮಗೆಂದಿಗೂ ಶುಭ ದಿನವು.
ಅಂಬೇಡ್ಕರ್ ಜಯಂತಿ ಸಂದರ್ಭದಲ್ಲಿ ಅರಿವಿನ ಶಕ್ತಿಯ ವ್ಯಕ್ತಿ ಅಂಬೇಡ್ಕರ್ ಮಾತನಾಡುತ್ತಾರೆ ಕುವೆಂಪು ವಿಶ್ವವಿದ್ಯಾನಿಲಯದ ಅಂಬೇಡ್ಕರ್ ಅಧ್ಯಯನ ಕೇಂದ್ರದ ನಿರ್ದೇಶಕರಾದ ಡಾ.ನೆಲ್ಲಿಕಟ್ಟೆ.ಎಸ್.ಸಿದ್ದೇಶ್.
ಕೇಳುಗರಿಗೆಲ್ಲ ನಮಸ್ಕಾರಗಳು. Dr.B.R.Ambedkar ಅವರ ನೂರ ಮೂವತ್ತ್ಮೂರನೇ ಜನ್ಮ ಜಯಂತಿಯ ಶುಭಾಶಯಗಳು. ಅಂಬೇಡ್ಕರ್ ಎಂದರೆ ಅರಿವಿನ ಶಕ್ತಿಯ ವ್ಯಕ್ತಿ, ಮನದ ಮಾಲಿನ್ಯವನ್ನು ತೊಳೆಯುವ ದಿವ್ಯ ಔಷಧಿ, ಅಜ್ಞಾನವನ್ನು ಅಳಿಸಿ ಆನಂದವನ್ನು ಬೆಳೆಸಿದ ಶಕ್ತಿ ಎಂದರೆ ಅಂಬೇಡ್ಕರ್ ಅವರು. ಸ್ವಾಭಿಮಾನವನ್ನು ಬಿತ್ತಿ ಬೆಳೆದ ಬೆಳೆಗಾರ, ಅವಮಾನವನ್ನೇ ಸನ್ಮಾನವಾಗಿಸಿಕೊಂಡ ದಿಶಕ್ತಿ. ಅಂಬೇಡ್ಕರ್ ಎಂದರೆ ಅವಿವೇಕ ಅಳಿಸಿ ವಿವೇಕ ನೀಡಿದ ಅದ್ಭುತ ಶಕ್ತಿ, ಅವಿನಾಶಿ ಅನಂತ ಶಕ್ತಿ, ಆಧ್ಯಾತ್ಮದ ಆದರ್ಶ ಸಾಧಕ. ಇಂಥ ಅಂಬೇಡ್ಕರ್ ಅವರು ಆಧ್ಯಾತ್ಮದ ಹರಿವನ್ನು ಹೃದಯಸ್ಥವಾಗಿಸಿಕೊಂಡು ಅದನ್ನು ತನಗೆ ಮಾತ್ರ ಸೀಮಿತಗೊಳಿಸಿಕೊಳ್ಳದೆ ಸಮಷ್ಟಿಯೂ ಸವಿದು ಸಾರ್ಥಕತೆಯನ್ನು ಸಂಪಾದಿಸಿಕೊಳ್ಳಬೇಕೆಂದು ಸಾರಿದಂಥ ಮಹಾತ್ಮ. ಅವರು ಭಾರತೀಯ ಸಾಮಾಜಿಕ ವ್ಯವಸ್ಥೆಯ ನಾಡಿಮಿಡಿತವನ್ನು ಅರಿತು ಮಾನವೀಯತೆಯ ಔಷಧಿಯನ್ನು ನೀಡಿದ ಸಾಮಾಜಿಕ ವೈದ್ಯರು, ಭಾರತೀಯ ಆಧ್ಯಾತ್ಮದ ನಿಜದ ನೆಲೆಯನ್ನು ತಲುಪಿದವರು. ಅಂಬೇಡ್ಕರ್ ಅವರ ಚಿಂತನೆಗಳು ಸಾಮಾಜಿಕ ಪರಿವರ್ತನೆ ಮತ್ತು ಆಧ್ಯಾತ್ಮದ ಅನ್ವೇಷಣೆಯ ಮಾರ್ಗಗಳಲ್ಲಿ ಬೆಸೆದುಕೊಂಡಿವೆ. ಅವುಗಳು ಶಿಕ್ಷಣ, ಸಂಘಟನೆ ಮತ್ತು ಹೋರಾಟಗಳ ಸ್ವರೂಪದಲ್ಲಿ ಅಭಿವ್ಯಕ್ತಗೊಂಡಿವೆ. ಆಧ್ಯಾತ್ಮ ಜಗತ್ತಿನಲ್ಲಿ ಅನಾಥರಾಗಿದ್ದ ಅಸ್ಪೃಶ್ಯರನ್ನು ಅಂಬೇಡ್ಕರ್ ಅವರು ಬುದ್ಧನಿಗೆ ಶರಣು ಹೋಗುವ ಮೂಲಕ ಆಧ್ಯಾತ್ಮ ಸಂಪತ್ತನ್ನು ದೊರಕಿಸಿಕೊಟ್ಟವರು. ಪ್ರಕೃತಿಯ ಅಗಾಧ ಶಕ್ತಿಯನ್ನು ಅರಿತು ಆನಂದವನ್ನು ಅನುಭವಿಸಿದವರನ್ನು, ಶಿವಸಂಸ್ಕೃತಿಯನ್ನು ಸೃಜಿಸಿದವರನ್ನು, ಈ ನೆಲದ ಬಗ್ಗೆ ಅಪೂರ್ವ ಅಭಿಮಾನವನ್ನು ಹೊಂದಿದವರನ್ನು, ಹೊಲದ ಒಡೆಯರನ್ನು, ರಾಷ್ಟ್ರ ರಾಜ್ಯ ಕಟ್ಟಿದವರನ್ನು, ಸರ್ವರೂ ಸಮಾನರೆಂದು ಪ್ರಜಾಪ್ರಭುತ್ವದ ನೆಲೆಗಟ್ಟಿನಲ್ಲಿ ಸಮೃದ್ಧವಾಗಿ ಆಳಿದ ಅರಸರನ್ನು ಆಳುಗಳಾಗಿಸಿದ, ದಸ್ಯರನ್ನಾಗಿಸಿದ ಹೀನಮತಿಗಳು ಜಾತಿ ಎಂಬ ಭೂತವನ್ನು ನಿರ್ಮಾಣ ಮಾಡಿಕೊಂಡು ರಕ್ಷಕರನ್ನೇ ರಕ್ಕಸರೆಂದು ಕರೆದರು. ಹೊಲದ ಒಡೆಯರನ್ನು ಒಲೆಯರೆಂದರು. ಮಹಾರಾಷ್ಟ್ರವನ್ನು ಕಟ್ಟಿದ ಮಹಾರ್ ಅವರನ್ನು ಕೀಳುಕುಲವೆಂದು ವಿಷಬೀಜ ಬಿತ್ತಿದರು. ಮಹಾರ್ ಸಮುದಾಯವು ಸ್ವಾಭಿಮಾನವನ್ನು, ದಕ್ಷತೆ, ನ್ಯಾಯ, ನೀತಿಯನ್ನು ಹೃದಯಸ್ಥವಾಗಿಸಿಕೊಂಡಿದ್ದಂಥ ಛಲದ, ಸಾಹಸದ, ಧೈರ್ಯ ಸ್ಥೈರ್ಯದ ಸಮುದಾಯವಾಗಿತ್ತು. ಇಂಥ ಅನನ್ಯ ಶಕ್ತಿಯ ಸಮುದಾಯಕ್ಕೆ ಸೇರಿದ ಅಂಬೇಡ್ಕರ್ ಅವರ ಪೂರ್ವಜರು ಮಹಾರಾಷ್ಟ್ರದ ಕೊಂಕಣ ಪ್ರಾಂತ್ಯದ ರತ್ನಗಿರಿ ಜಿಲ್ಲೆಯ ಅಂಬೇವಾಡ ಗ್ರಾಮದವರು.
ಮಹರ್ ಸಮುದಾಯ ದಾನಕ್ಕೆ, ಸತ್ಯಶುದ್ಧ ಕಾಯಕಕ್ಕೆ, ಪ್ರಾಮಾಣಿಕತೆಗೆ, ಅಚಲವಾದ ನಿಷ್ಠೆಗೆ, ಅಪೂರ್ವವಾದ ಬೌದ್ಧಿಕ ಮತ್ತು ಭೌತಿಕ ಶಕ್ತಿಗೆ ಹೆಸರುವಾಸಿಯಾಗಿತ್ತು. ಅಂಬೇಡ್ಕರ್ ಅವರ ಅಜ್ಜರಾದ ಮಾಲೋಜಿ ಮಾಲಂಗ್ ಸಕ್ಪಾಲ್ ಅವರು ಸೈನಿಕರಾಗಿದ್ದವರು. ಶಿವನೊಲವಿಗೆ ಜಾತಿ ಮುಖ್ಯವಲ್ಲ, ನೀತಿ ಮುಖ್ಯವೆಂದು ಬಾಳಿದ ಬೆಳಕಾದ ಮಾಲೋಜಿ ಮಾಲಂಗ್ ಸಕ್ಪಾಲರು ನೀತಿಯ ನಿಧಿಯಾಗಿದ್ದವರು. ಈ ದೇಶವನ್ನು ಕಟ್ಟಿದ ಮೂಲ ದ್ರಾವಿಡ ನಾಗ ಜನಾಂಗದವರಾದ ಮಾಲೋಜಿ ಸಕ್ಪಾಲ್ ಮನೆತನದವರು ಗ್ರಾಮ ದೇವತೆಯ ಪಲ್ಲಕ್ಕಿಯನ್ನು ರಕ್ಷಣೆ ಮಾಡುತ್ತಿರುವುದು ಅವರು ಪಡೆದುಕೊಂಡಿದ್ದ ಗೌರವದ ಸಾಂಸ್ಕೃತಿಕ ಪಳವಳಿಕೆಯಾಗಿದೆ. ಇದು ಕುತೂಹಲಕಾರಿಯಾಗಿದೆ. ಈ ಹಿನ್ನೆಲೆಯನ್ನು ಗಮನಿಸಿದಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭಾರತದ ಮೊದಲ ದೊರೆಗಳ ವಂಶಸ್ಥರು ಎಂದರೆ ತಪ್ಪಾಗಲಾರದು. ಮಾಲೋಜಿ ಸಕ್ಪಾಲ್ ರವರಿಗೆ ಭವಂತ್ ಸಕ್ಪಾಲ್, ಆನಂದ ಮತ್ತು ರಾಮಾಜಿ ಸಕ್ಪಾಲ್ ಎಂಬ ಗಂಡು ಮಕ್ಕಳು, ಮೀರಾಬಾಯಿ ಎಂಬ ಹೆಣ್ಣು ಮಗಳು ಇದ್ದರು. ಇವರಲ್ಲಿ ಮೀರಾಬಾಯಿ ಮತ್ತು ರಾಮೋಜಿ ಮಾತ್ರ ಉಳಿದುಕೊಂಡರು. ರಾಮೋಜಿಯವರು ಸೈನಿಕರಾಗಿ ವೃತ್ತಿ ಸೇವೆಯನ್ನು ಆರಂಭಿಸಿ ಮುಂದೆ ಸುಬೇದಾರರಾಗಿ ನಿವೃತ್ತಿಯಾದರು. ಇವರು ಭೀಮಾಬಾಯಿ ಎಂಬ ಸಾಧ್ವಿಮಣಿಯನ್ನು ವಿವಾಹವಾದರು. ಈ ಭಗವದ್ಭಕ್ತರ ಮಡಿಲಲ್ಲಿ ಸಾವಿರದ ಎಂಟುನೂರ ತೊಂಬತ್ತೊಂದು ಏಪ್ರಿಲ್ ಹದಿನಾಲ್ಕರಂದು ಮಧ್ಯಪ್ರದೇಶದ ಮಾಹೂ ಎಂಬಲ್ಲಿ ಜನಿಸಿದ ಮಗುವಿಗೆ ಭೀಮನೆಂದು ನಾಮಕರಣ ಮಾಡಿದರು. ಹದಿನಾಲ್ಕು ವರ್ಷಗಳ ಕಾಲ ಸೈನಿಕ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಅಪೂರ್ವ ಸೇವೆ ಸಲ್ಲಿಸಿದ ರಾಮಜಿಯವರು ಸುಬೇದಾರ ಮೇಜರ್ ಆಗಿ ನಿವೃತ್ತಿಯಾದರು. ಭೀಮನಿಗೆ ಆಗಿನ್ನೂ ಎರಡು ವರ್ಷಗಳು. ರಾಮ್ಜಿಯವರಲ್ಲಿ ಸಾಮಾಜಿಕ ಕಾಳಜಿಯು ಎಮ್ಮರವಾಗಿ ಬೆಳೆದಿತ್ತು. ಮಕ್ಕಳ ಯೋಗಕ್ಷೇಮವೇ ಮುಖ್ಯವಾಗಿಸಿಕೊಂಡು ಬಾಳಿದ ಭೀಮಬಾಯಿಯವರು ಮಕ್ಕಳು ಚೆನ್ನಾಗಿ ಓದಿ ನೌಕರಿ ಪಡೆದು ಸಂಪಾದನೆ ಮಾಡುವಾಗ ಹೊಟ್ಟೆ ತುಂಬ ಇಟ್ಟು ಮೈ ತುಂಬ ಬಟ್ಟೆ ಪಡೆಯಬಹುದೆಂಬ ಭವಿಷ್ಯತ್ ಕಾಲದ ಗೋಪುರವನ್ನು ಕಟ್ಟಿಕೊಂಡು ತಮ್ಮ ಆರೋಗ್ಯದ ಕಡೆ ಗಮನ ಕೊಡದೆ ಮಕ್ಕಳನ್ನು ಪೋಷಿಸಿದವರು. ತನ್ನ ಎದೆ ಹಾಲಿನೊಂದಿಗೆ ಸ್ವಾಭಿಮಾನವನ್ನೂ ಧಾರೆ ಎರೆದ ಮಹಾತಾಯಿ. ಹಸಿವನ್ನು ಲೆಕ್ಕಿಸದೆ ನಿತ್ರಾಣವಾದರೂ ತನ್ನ ಕುಟುಂಬದ ಪ್ರಗತಿಗೆ ಹಗಲಿರುಳು ದುಡಿದ ತ್ಯಾಗಜೀವಿ. ಭೀಮರಾವ್ ಆರು ವರ್ಷವಿದ್ದಾಗ ತನ್ನ ತಾಯಿಯನ್ನ ಕಳೆದುಕೊಂಡರು. ಆ ನಂತರ ತನ್ನ ಸೋದರತ್ತೆ ಮೀರಾ ಅವರ ವಾತ್ಸಲ್ಯದಲ್ಲಿ ಬೆಳೆದರು. ಜನ್ಮಜಾತ ಗೂನು ಬೆನ್ನಿನಿಂದ ಸಂಸಾರ ಜೀವನದಿಂದ ದೂರವಿದ್ದ ಮೀರಾ ಭಕ್ತಿ ಶ್ರದ್ಧೆಯ ನಿಧಿಯಾಗಿದ್ದವರು. ಅಣ್ಣನ ಮಕ್ಕಳನ್ನು ತನ್ನ ಕರುಳು ಕುಡಿಯಂತೆ ಸಾಕುವಲ್ಲಿ ತನ್ನ ಜೀವನವನ್ನು ಸಾರ್ಥಕಪಡಿಸಿಕೊಂಡವಳು. ತಂದೆಯ ಸಂಕಷ್ಟವನ್ನು ನೋಡಿ ಭೀಮರಾವ್ ಅಮಾಲಿ ಕೆಲಸಕ್ಕೆ ರೈಲ್ವೆ ನಿಲ್ದಾಣದಲ್ಲಿ ದುಡಿಯುವುದನ್ನು ಕಂಡು ತುಂಬ ಸಂಕಟಪಟ್ಟವಳು. ಭೀಮನ ಬದುಕಿಗೆ ಸ್ಫೂರ್ತಿಯ ಸೆಲೆಯಾಗಿದ್ದ ಮೀರಾ ಸಂಸ್ಕಾರಗಳನ್ನು ನೀಡಿದವಳು. ಪ್ರತಿ ಜೀವಿಯ ಮಹತ್ತನ್ನು ಪರಿಚಯಿಸಿದ ಗುರುಮಾತೆ ಭೀಮನಿಗೆ ಕೈತುತ್ತು ನೀಡಿ ಬೆಳೆಸಿದಂತೆ ಮುಂದೆ ಮಹಾವ್ಯಕ್ತಿಯಾಗುವಂಥ ಭದ್ರವಾದ ತಳಹದಿಯನ್ನು ಹಾಕಿದವಳು ಈ ಮೀರಾ ಅವರು. ಭೀಮರಾವ್ ರಾಮ್ಜಿ ಅಂಬೇವಾಡ್ಕರ್ ಅವರನ್ನು ತುಂಬ ಪ್ರೀತಿಸುತ್ತಿದ್ದವರಲ್ಲಿ ಅಂಬೇಡ್ಕರ್ ಎಂಬ ಹೆಸರಿನ ಬ್ರಾಹ್ಮಣ ಸಮುದಾಯದ ಉಪಾಧ್ಯಾಯರು ಒಬ್ಬರು. ಅಂಬೇವಾಡ್ಕರ್ ಎಂಬುದನ್ನು ಅಂಬೇಡ್ಕರ್ ಎಂಬುದಾಗಿ ಶಾಲೆಯ ದಾಖಲೆಯಲ್ಲಿ ತಿದ್ದುಪಡಿ ಮಾಡಿದವರು ಅಲ್ಲದೆ ವಿಶ್ರಾಂತಿ ಸಮಯದಲ್ಲಿ ತಾವು ತಂದಿದ್ದ ಊಟದಲ್ಲಿ ತಮ್ಮ ನೆಚ್ಚಿನ ಶಿಷ್ಯ ಅಂಬೇವಾಡ್ಕರ್ ಅವರಿಗೆ ನೀಡುತ್ತಿದ್ದರು. ಇವರೇ ಮುಂದೆ ತಮ್ಮ ಶಿಷ್ಯ ದುಂಡು ಮೇಜಿನ ಪರಿಷತ್ತಿನ ಮೊದಲನೆಯ ಅಧಿವೇಶನಕ್ಕೆ ಹೋಗುವಾಗ ಅಭಿನಂದಿಸಿ ಪತ್ರ ಬರೆದಿದ್ದರಂತೆ. ಅಂಬೇಡ್ಕರ್ ಅವರು ತಮ್ಮ ಉಪಾಧ್ಯಾಯರ ಆ ಪತ್ರವನ್ನು ತಮ್ಮ ಸಾಧನೆಗೆ ಸ್ಫೂರ್ತಿಯಾಗಿಸಿಕೊಂಡರಂತೆ. ಗುರು ಅಂಬೇಡ್ಕರ್ ಅವರು ಭೇದ ಮಾಡದೆ, ಮಡಿ ಮೈಲಿಗೆ ಎನ್ನದೆ ಶಿಷ್ಯ ಭೀಮನಿಗೆ ಮಾನವ ಪ್ರೀತಿಯನ್ನು, ಮಾನವೀಯತೆಯ ತತ್ವವನ್ನು ಆಚರಣೆ ಮೂಲಕ ಧಾರೆ ಎರೆದವರು. ಈತನ ಸರ್ವತೋಮುಖ ಬೆಳವಣಿಗೆಗೆ ಪ್ರೇರಕರಾದಂಥವರು ಅಂಬೇಡ್ಕರ್ ಎಂಬ ಗುರುಗಳು ಕೂಡ. ಸಾವಿರದ ಒಂಬೈನೂರಲ್ಲಿ ಸರ್ಕಾರಿ ಶಾಲೆ ಸೇರಿ ವಿದ್ಯಾಭ್ಯಾಸವನ್ನು ಆರಂಭಿಸಿದ ಭೀಮರಾವ್ ಅವರು ಸಾವಿರದ ಒಂಬೈನೂರ ಏಳರಲ್ಲಿ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದಾಗ ಎಸ್ ಕೆ ಬೋಲೆ ಅವರ ಅಧ್ಯಕ್ಷತೆಯಲ್ಲಿ ಸನ್ಮಾನ ಸ್ವೀಕರಿಸಿದವರು. ಇದೇ ಸಂದರ್ಭದಲ್ಲಿ ಮರಾಠಿ ಸಾಹಿತಿ, ಸಮಾಜ ಸುಧಾರಕ ಶ್ರೀಕೃಷ್ಣರಾವ್ ಅರ್ಜುನ್ ಕೇಲಸ್ಕರ್ ಅವರು ಗೌತಮ ಬುದ್ಧ ಎಂಬ ತಾವೇ ಬರೆದ ಕೃತಿಯನ್ನು ನೀಡಿ ಅಭಿನಂದಿಸಿದರು. ಅಂದು ಭೀಮರಾವ್ ಅವರ ಋಣ್ಮನದಲ್ಲಿ ಪ್ರವೇಶ ಪಡೆದ ಬುದ್ಧ ಅವರೊಳಗೆ ಬುದ್ಧನೆಂಬ ಹೂ ಹರಳಿ ಗಮಗಮಿಸುವಂತೆ ಮಾಡಿ ಆಧುನಿಕ ಬುದ್ಧರನ್ನಾಗಿಸಿ ಬಿಟ್ಟ. ಓದುವುದೇ ವಿಪರೀತ ಕಡುಕಷ್ಟವಾಗಿರುವಾಗ ವಿದೇಶಗಳಲ್ಲಿ ಓದಿ ವಿದೇಶಗಳ ವಿದ್ವಾಂಸರೇ ವಿಸ್ಮಯ ಪಡುವಂತೆ ಪ್ರಖರ ಪಾಂಡಿತ್ಯವನ್ನು ಸಂಪಾದಿಸಿ ಆ ಮೂಲಕ ಇಡೀ ದೇಶಕ್ಕೆ ಅಂಟಿದ ಕಂಟಕದಿಂದ ಪಾರು ಮಾಡಲು ಹೋರಾಡಿದ ಡಾಕ್ಟರ್ ಅಂಬೇಡ್ಕರ್ ಅವರು M A, P H D, D S C, bar at law, L L D, D Litt ಮೊದಲಾದ ಪದವಿಗಳನ್ನು ಪಡೆದ ಮಹಾನ್ ವಿದ್ವಾಂಸರು. ಬಹು ಪದವಿಗಳನ್ನು ಗಳಿಸಿದ ಭಾರತದ ಮೊದಲ ವಿದ್ವಾಂಸ ಎಂಬ ಅಭಿದಾನಕ್ಕೆ ಪಾತ್ರರಾದಂಥವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸಿ ಆ ಮೂಲಕ ಸಾಮಾಜಿಕ ನ್ಯಾಯಕ್ಕಾಗಿ ಮಹಾರಾಷ್ಟ್ರದಲ್ಲಿ ಹೋರಾಡಿದ ಸಮಾಜ ಸುಧಾರಕ ಮಹಾತ್ಮ ಜ್ಯೋತಿ ಬಾಪುಲೆಯವರು ಪ್ರಭಾವಕ್ಕೊಳಗಾದಂಥವರು ಅಂಬೇಡ್ಕರ್ ಅವರು. ಸಮಾಜದಲ್ಲಿ ಯಾರೂ ಶ್ರೇಷ್ಠರಲ್ಲ, ಯಾರೂ ಕನಿಷ್ಠರಲ್ಲ ಎಂಬಂಥ ಕಬೀರ್ ಅವರ ವಿಚಾರಧಾರೆಗಳು ಅಂಬೇಡ್ಕರ್ ಅವರ ಮೇಲೆ ತುಂಬ ಪ್ರಭಾವ ಬೀರಿವೆ. ಬರೋಡ ಮಹಾರಾಜ ಸಹಜರಾವ್ ಗಾಯಕ್ವಾಡ್ ಅವರು ನೀಡುವ ಮಾಸಿಕ ಇಪ್ಪತ್ತೈದು ರೂಪಾಯಿಗಳ ವಿದ್ಯಾರ್ಥಿ ವೇತನಕ್ಕೆ ಅರ್ಹರಾಗಿ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಉನ್ನತ ಶಿಕ್ಷಣವನ್ನು ಪಡೆದಂಥವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಪ್ರಾಧ್ಯಾಪಕರಾದ ಮುಲ್ಲರ್ ಅವರು ಅಂಬೇಡ್ಕರ್ ಅವರಿಗೆ ಅವಿಸ್ಮರಣೀಯವಾದ ಸಹಾಯ ಮಾಡಿದ್ದಾರೆ. ಛತ್ರಪತಿ ಶಾಹು ಮಹಾರಾಜರು ವಿದ್ಯಾವಂತ, ಬುದ್ಧಿವಂತ, ಮುತ್ಸದಿ, ಈ ದೇಶದ ಭವಿಷ್ಯದ ರೂವಾರಿ ಅಂಬೇಡ್ಕರ್ ಎಂದು ಸಾರಿದರು. ಈ ದೇಶದ ಅಸಮಾನತೆಯನ್ನು ಹೋಗಲಾಡಿಸಲು ಬಾಬಾ ಸಾಹೇಬರ ಚಿಂತನೆಗಳು ಸರಿಯಾದ ಮಾರ್ಗ. ಅಂಬೇಡ್ಕರ್ ಅವರ ಬಗ್ಗೆ ಅಪಾರ ಅಭಿಮಾನ ಮತ್ತು ಕಾಳಜಿಯನ್ನು ಹೊಂದಿದ್ದಂಥ ಶಾಹು ಮಹಾರಾಜರು ಅವರ ಸಂಕಷ್ಟಗಳ ಸಂದರ್ಭದಲ್ಲಿ ಸಹಾಯವಾದರು. ಅಂಬೇಡ್ಕರ್ ಅವರಲ್ಲಿನ ಚೈತನ್ಯ ಶಕ್ತಿಯನ್ನು ಉತ್ತೇಜಿಸಿ ಅವರ ಸೇವೆಯು ನೂರ್ಮಡಿಯಾಗುವಂತೆ ಪ್ರೇರೇಪಿಸಿದವರು. ಅಂಬೇಡ್ಕರ್ ಅವರಲ್ಲಿ ಸಂಶೋಧನಾ ಆಸಕ್ತಿಯನ್ನು ತೀವ್ರಗೊಳಿಸಿದ ಗುರುಗಳಲ್ಲಿ ಅಮೆರಿಕದಲ್ಲಿನ ಪ್ರೊಫೆಸರ್ ಆರ್ ಎ ಸೆಲಿಗ್ಮನ್ ಅವರು ಒಬ್ಬರು. ಇವರ ಮಾರ್ಗದರ್ಶನದಲ್ಲಿ ಅಂಬೇಡ್ಕರ್ ಅವರು ಬ್ರಿಟಿಷ್ ಪ್ರಾಂತ್ಯದ ಆರ್ಥಿಕ ವಿಕಾಸ ಎಂಬ ವಿಷಯ ಕುರಿತು ಸಂಶೋಧನಾ ಅಧ್ಯಯನ ಮಾಡಿ ಕೊಲಂಬಿಯಾ ವಿಶ್ವವಿದ್ಯಾಲಯದಿಂದ ಡಾಕ್ಟರ್ ಆಫ್ ಫಿಲಾಸಫಿ ಪದವಿಯನ್ನು ಪಡೆಯುತ್ತಾರೆ. ಈ ಗ್ರಂಥ ಪ್ರಪಂಚದ ವಿದ್ವಾಂಸರ ಕುತೂಹಲವನ್ನು ಕೆರಳಿಸುವುದೆಂದು, ಅಂಥ ಕಠಿಣ ವಿಷಯವನ್ನು ಕುರಿತು ತಾರ್ಕಿಕ ದೃಷ್ಟಿಯ ವಿವರಣಾತ್ಮಕ ಅಧ್ಯಯನ ಬೇರೆಡೆ ನಡೆದಿಲ್ಲ ಎಂದು ಆ ಪ್ರಬಂಧಕ್ಕೆ ಮುನ್ನುಡಿ ಬರೆದ ಸೆಲ್ಲಿಗ್ಮ್ಯಾನ್ ಅವರು ಅಭಿಪ್ರಾಯಪಟ್ಟಿರುವಂಥದ್ದು. ಶಿಕ್ಷಕರಿಂದಲೇ ಹೊಗಳಿಕೆಗೆ ಪಾತ್ರರಾದಂಥವರು ಅಂಬೇಡ್ಕರ್ ಅವರು. ಇವರ ಪ್ರಭಾವ ಕೂಡ ಅವರು ಬೆಳೆಯಲು ಪ್ರೇರಣೆಯಾಗಿರುವಂಥದ್ದು. ಸಾಮಾಜಿಕ ನ್ಯಾಯದ ಕಾಳಜಿಯುಳ್ಳ ಜಸ್ಟಿಸ್ ಎಂ ಜೆ ರಾನಡೆ ಅವರು ಅಂಬೇಡ್ಕರ್ ಅವರ ಹೋರಾಟಗಳಿಗೆ ಪ್ರೇರಕರಾದಂಥವರು. ಅಂಬೇಡ್ಕರ್ ಅವರ ಬೆಳವಣಿಗೆಯ ಬೆನ್ನೆಲುಬು ಆದವರು ಅವರ ಪತ್ನಿ ರಮಾಬಾಯಿಯವರು. ಕುಟುಂಬದ ಸಂಪೂರ್ಣ ಹೊಣೆಗಾರಿಕೆಯನ್ನು ಹೊತ್ತುಕೊಂಡು ನಿಭಾಯಿಸಿದವರು. ಅವರು ಓದುವ ತಪಸ್ಸಿಗೆ, ಮಾಡುವ ಕ್ರಾಂತಿಗೆ ಧಕ್ಕೆಯಾಗದಂತೆ ಸಹಕರಿಸಿ ಪ್ರೋತ್ಸಾಹಿಸಿದವರು ರಮಾಬಾಯಿಯವರು. ಮಕ್ಕಳ ಪೋಷಣೆ ಬಗ್ಗೆ ಪೂರ್ಣ ಜವಾಬ್ದಾರಿಯಿಂದ ನಿರ್ವಹಿಸಿದವರು. ಎತ್ತವಳಿಗೆ ಮಾತ್ರ ಹೆರಿಗೆ ಬೇನೆ ಗೊತ್ತು, ಹಾಗೆ ನೊಂದವರ ನೋವು ನೊಂದವರಿಗೇ ಗೊತ್ತು ತಾನೆ. ತಾನೇ ಅನುಭವಿಸಿದ ಅವಮಾನಗಳಿಂದ ತಲ್ಲಣಿಸಿದ ಅಂಬೇಡ್ಕರ್ ಅವರು ಭಾರತೀಯ ಸಮಾಜದ ಅಸಮಾನತೆ, ಅನ್ಯಾಯ, ಅಧರ್ಮ, ಮೂಢನಂಬಿಕೆ, ಕಪಟಿಗಳ ಕುಟಿಲತನಗಳು, ದೇವರ ಹೆಸರಿನಲ್ಲಿ ಮಾಡಿದ ಮಾಡುತ್ತಿರುವ ಮಿತಿಮೀರಿದ ಶೋಷಣೆಗಳನ್ನು ಕಂಡು ಅಂಬೇಡ್ಕರ್ ಅವರು ಸಿಡಿಯುತ್ತಾರೆ, ಗುಡುಗುತ್ತಾರೆ, ಆರ್ಭಟಿಸುತ್ತಾರೆ, ಮತ್ತೆ ವಿಷಾದದ ನೆಲೆಯನ್ನು ತಲುಪಿ ದುಃಖಿಸುತ್ತಾರೆ. ದ್ರಾವಿಡ ಮತ್ತು ಆರ್ಯ ಸಂಸ್ಕೃತಿಗಳ ಅವಿಭಾಜ್ಯ ಮಿಶ್ರಣವಾಗಿರುವ ಭಾರತೀಯ ಸಂಸ್ಕೃತಿಯನ್ನು ಕೆಲವೇ ಕೆಲವು ಮಲಿನಮತಿಗಳು ಭಾರತೀಯ ಸಾಮಾಜಿಕ ವ್ಯವಸ್ಥೆಯನ್ನು ಕಲುಷಿತಗೊಳಿಸಿ ಸತ್ಯದ ಜೊತೆಗೆ ಅಸತ್ಯವನ್ನೇ ಧರ್ಮವೆಂದು ಆಧ್ಯಾತ್ಮವೆಂದು ಸೇರ್ಪಡೆಗೊಳಿಸಿ ಅದುವೇ ಸತ್ಯವೆಂದು ಸಾರಿದ್ದನ್ನು ಸತ್ಯ ಶೋಧನೆಯ ಮೂಲಕ ಬಯಲಿಗೆಳೆಯುತ್ತಾರೆ. ಜಾತಿ ರೋಗದ ಹುಟ್ಟಿನ ಕಾರಣಗಳನ್ನು, ಪರಿಣಾಮಗಳನ್ನು, ಅದನ್ನು ಕ್ಯಾನ್ಸರ್ ರೋಗವಾಗಿಸಿದ ಬಗೆಯನ್ನು ಸಂಶೋಧಿಸಿ ಅದರ ಆರ್ಭಾಟಗಳನ್ನು ಅನಾವರಣಗೊಳಿಸುತ್ತಾರೆ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರು ಅರಿವಿನ ಅರಮನೆಯನ್ನು ಪ್ರವೇಶಿಸಲು ಇರುವ ಹೆದ್ದಾರಿ ಒಂದೇ, ಅದು ದಲಿತರ ಕಣ್ಣಲ್ಲಿ ಭಾರತವನ್ನು ನೋಡುವಂಥದ್ದು. ಆಗ ಮನುಷ್ಯ ಎಂದರೇನು ಎಂಬುದು ಅರಿವಿಗೆ ಬರುತ್ತದೆ. ಮಾನವೀಯತೆ ಇಲ್ಲದ ಮನುಷ್ಯರು ಈ ಭಾರತವನ್ನು ಹಾಳು ಮಾಡಿದ್ದಾರೆ. ಇತಿಹಾಸ ಮರೆತವರು ಇತಿಹಾಸವನ್ನು ಕಟ್ಟಲಾರರು ಎಂದು ಅಂಬೇಡ್ಕರ್ ಅವರು ಹೇಳಿದ್ದು ಏಕೆಂದರೆ ಇತಿಹಾಸದ ಅರಿವು ಇಂದಿನ ಇರುವಿಕೆಯಲ್ಲಿ ಜಾಗೃತಿಯನ್ನು ಮತ್ತು ಭವಿಷ್ಯದ ಬದುಕು ಬರುಡಾಗದಂತೆ ಕಾಪಾಡಿಕೊಳ್ಳಲು ನೆರವಾಗುತ್ತದೆ. ಇದರ ಈಡೇರಿಕೆಗಾಗಿ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ ಎಂಬ ಮಹಾಮಂತ್ರಗಳನ್ನು ನೀಡಿದ್ದಾರೆ ಅಂಬೇಡ್ಕರ್ ಅವರು. ಇವುಗಳನ್ನು ಪ್ರತಿಯೊಬ್ಬರೂ ಮನ ಮತ್ತು ಮನೆಯಲ್ಲಿ ಅನುಷ್ಠಾನಗೊಂಡಾಗ ಸರ್ವೋದಯ ಸಮಾಜ, ಆನಂದದ ಪ್ರಾಪ್ತಿಯು ಆಧ್ಯಾತ್ಮ ಸಮಾಜ ನಿರ್ಮಾಣವಾಗುತ್ತದೆ. ಎಲ್ಲರ ಬಗ್ಗೆಯೂ ಮೈತ್ರಿ ಇರಬೇಕು, ಶತ್ರುವಿನ ಬಗ್ಗೆಯೂ ಆ ಭಾವನೆ ಇರಬೇಕೆಂದು ಅಂಬೇಡ್ಕರ್ ಅವರ ವಿಚಾರಧಾರೆಯು ಅವರ ಪ್ರಖರವಾದ ಆಧ್ಯಾತ್ಮಿಕತೆಗೆ ಹಿಡಿದಂಥ ರನ್ನಗನ್ನಡಿಯಾಗಿದೆ. ಶತ್ರುಗಳಲ್ಲಿಯೂ ಕೂಡ ಸ್ನೇಹವನ್ನು ಸಂಪಾದಿಸಿಕೊಳ್ಳಿ ಎನ್ನುವ ಅಂಬೇಡ್ಕರ್ ಅವರ ಹೃದಯ ವೈಶಲ್ಯ ಅತ್ಯುನ್ನತವಾದದ್ದು. ತನ್ನ ತಾನು ಅರಿಯುವ ಪರಿ ಸರ್ವರೊಳಗೆ ಅಡಗಿರುವ ಆತ್ಮ ಒಂದೇ ಎಂಬಂಥ ಚಿಂತನೆಯಾಗಿದೆ. ಅವರು ಮಹಾನ್ ಸಂತ, ದಾರ್ಶನಿಕ, ಯುಗಪುರುಷರೂ ಹೌದು. ಧರ್ಮ, ತತ್ವಜ್ಞಾನ, ಅನುಭಾವ ಕೇವಲ ಮೇಲ್ಜಾತಿಯವರಿಗೆ ಮಾತ್ರ ಮೀಸಲು ಎನ್ನುವ ಕುಕರ್ಮವನ್ನು ತೆರೆದು ತೋರಿಸಿದಂಥವರು ಅಂಬೇಡ್ಕರ್ ಅವರು. ಹದಿನೆಂಟು ಜಾತಿ ತನ್ನಲ್ಲೇ ಉಂಟು, ಇವು ಇಲ್ಲ ಎಂದು ಜಾತಿಗೆ ಓರುವ ಅಜ್ಞಾನಿಗಳ ನಮ್ಮ ಸೊಡ್ಡಳ ದೇವರು ಮೆಚ್ಚನಯ್ಯ ಎಂಬ ಸೊಡ್ಡಳೆ ಬಾಚರಸರ ವಚನವಾಣಿಯಂತೆ ನಮ್ಮ ದೇಹದ ನಾನಾ ಭಾಗಗಳಂತೆ ಸಮಾಜದಲ್ಲಿ ವಿವಿಧ ಕೆಲಸಗಳನ್ನು ಮಾಡುವವರಿದ್ದಾರೆ. ನಮ್ಮ ದೇಹದ ಭಾಗಗಳನ್ನೆಲ್ಲ ಸರಿಯಾಗಿ ನೋಡಿಕೊಂಡರೆ ಹೇಗೆ ಆರೋಗ್ಯವಾಗಿರುತ್ತೇವೆಯೋ ಹಾಗೆಯೇ ಸಮಾಜದಲ್ಲಿರುವ ನಾನಾ ಜಾತಿಗಳನ್ನು ಸಮಾನತೆಯಿಂದ, ಗೌರವದಿಂದ ನೋಡಬೇಕು. ಮೇಲು ಕೀಳೆಂಬ ಭೇದವನ್ನು ಮಾಡಬಾರದೆಂದು, ನಮ್ಮ ದೇಹದ ವಿವಿಧ ಅಂಗಗಳಂತೆ ಸಮಾಜದಲ್ಲಿರುವ ವಿವಿಧ ಜಾತಿಗಳೆಂದು ಎಲ್ಲವೂ ಸರಿಸಮಾನವೆಂದು ಮಾನವತಾವಾದಿ ಸಂತ ಶರಣ ಪರಂಪರೆಯು ಸಾರಿ ಸಾರಿ ಹೇಳಿದೆ. ಅಂತೆಯೇ ಬಾಳಿ ಬೆಳಗಿದೆ ಎಂಬಂಥ ತಿಳುವಳಿಕೆಯನ್ನು ಶಿಕ್ಷಣದ ಮೂಲಕ ನೀಡುವ ಮೂಲಕ ಮೇಲು ಕೀಳಿನ ಮನೋಧರ್ಮವನ್ನು ಹೋಗಲಾಡಿಸಿ ಸಮಾನ ಮನಸ್ಕರಾಗಿ ಬಾಳುವಂಥ ಅವಕಾಶ ಕಲ್ಪಿಸುವ ಶಿಕ್ಷಣವನ್ನು ನಮ್ಮದಾಗಬೇಕು. ಅದರೊಳಗೆ ಆಧ್ಯಾತ್ಮ ಬೆರೆತು ಸರ್ವರನ್ನು ಬೆಸೆಯುವಂತಿರಬೇಕು. ಅದು ಸಂವಿಧಾನದಿಂದ ಸಾಧ್ಯವೆಂಬುದನ್ನು ಅರಿತ ಅಂಬೇಡ್ಕರ್ ಅವರು ಶಿಕ್ಷಣ ಸರ್ವರ ಸೊತ್ತಾಗಬೇಕೆಂದು ಬಯಸುತ್ತಾರೆ. ಸತ್ಯವನ್ನೇ ಶೋಧಿಸಿ ಅರ್ಥೈಸಿಕೊಳ್ಳಬೇಕೇ ಹೊರತು ಕಪಟಿಗಳು ಹೇಳಿದ್ದನ್ನೆಲ್ಲ ನಂಬಬಾರದೆಂಬುದು ಅಂಬೇಡ್ಕರ್ ಅವರ ಇಂಗಿತವಾಗಿತ್ತು. ಅವರು ನಿಜ ಧರ್ಮವನ್ನು ತಿಳಿಯುವ ಸಲುವಾಗಿ ಮತ್ತು ನಿಜ ಸಿದ್ಧಾಂತವನ್ನು ತಿಳಿಯುವ ಸಲುವಾಗಿ ಜಗತ್ತಿನ ಬಹುಮುಖ್ಯ ಧರ್ಮ ಗ್ರಂಥಗಳಾದ ವೇದಗಳು, ಆಗಮಗಳು, ಉಪನಿಷತ್ತುಗಳು, ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಪುರಾಣಗಳನ್ನು, ಮನುಸ್ಮೃತಿ, ಕುರಾನು, ಬೈಬಲ್ಲು, ಜೈನ್ ಧರ್ಮಗ್ರಂಥ, ಬೌದ್ಧ ಧಮ್ಮಪದ, ತ್ರಿಪೀಠಕಗಳು ಇವುಗಳನ್ನೆಲ್ಲ ಓದಿ ಅರ್ಥೈಸಿಕೊಂಡಂಥವರು ಅಂಬೇಡ್ಕರ್ ಅವರು. ಯಜ್ಞವಲ್ಕ್ಯ, ಚಾರ್ವಾಕರು, ಲೋಕಾಯಿತರು, ಋಷಿಗಳು, ಸಾಧು ಸಂತರ ಜೀವನ ಮತ್ತು ಸಾಧನೆಗಳನ್ನು ಆಳವಾಗಿ ಅಧ್ಯಯನ ಮಾಡಿದಂಥವರು ಅಂಬೇಡ್ಕರ್ ಅವರು. ಅಸ್ಪೃಶ್ಯತೆ ಆಚರಣೆ, ಜಾತಿ ಪದ್ಧತಿ, ಧರ್ಮಾಂಧತೆ ಮತ್ತು ಮತಾಂಧತೆಗಳ ನಿಜ ಸ್ವರೂಪ ತಿಳಿಯಲು ಮತ್ತು ತಿಳಿಸಿ ಹೇಳುವ ಸಲುವಾಗಿ ಯೋಗಿಯಂತೆ ಓದಿನ ತಪಸ್ಸು ಮಾಡಿದ್ದಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅನುಭಾವಿಯಾಗಿ ಅನಿಷ್ಟತೆಯ ಆಳವನ್ನು ಶೋಧಿಸಿ ಅದು ಉಂಟು ಮಾಡಿದ ಅಪಾಯ ಮತ್ತು ಅನಾಹುತಗಳನ್ನು ಬಯಲಿಗೆಳೆದು ಮಾಲಿನ್ಯಗೊಂಡ ಮತಿಯು ಮಡಿಯಾಗುವಂತೆ ಕೀಳಿರಿಮೆಯಿಂದ ನರಳುತ್ತಿರುವವರಿಗೆ ತಮ್ಮ ಪೂರ್ವಜರ ಹಿರಿಮೆಯನ್ನು ತಿಳಿಸುವ ಮೂಲಕ ಸ್ವಾಭಿಮಾನದಿಂದ ಬದುಕನ್ನು ಕಟ್ಟಿಕೊಳ್ಳುವಂತೆ ಮಾರ್ಗದರ್ಶನ ಮಾಡಿದ್ದಾರೆ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರದು ಬುದ್ಧ ಶಿಕ್ಷಣ, ಬುದ್ಧರಾಗುವ ಶಿಕ್ಷಣ. ಅಂಬೇಡ್ಕರ್ ಅವರ ಈ ವಿಚಾರಧಾರೆಗಳನ್ನು ಅರಿಯುವುದರ ಮೂಲಕ ಅವರ ಜನ್ಮ ಜಯಂತಿಗೆ ಒಂದು ಸಾರ್ಥಕತೆಯನ್ನು ತಂದುಕೊಡುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು. ಅಂಬೇಡ್ಕರ್ ಅವರ ವಿಚಾರವು ಜಾತಿ, ಲಿಂಗ, ಮತ, ಪಂಥ, ಧರ್ಮವನ್ನು ಮೀರಿರುವಂಥದ್ದು. ಇಂಥ ವಿಚಾರಧಾರೆಯ ಶಿಕ್ಷಣ ವಾಹಿನಿಯನ್ನು ಸರ್ವರ ಹೃದಯದಲ್ಲಿ ಹರಿಸಬೇಕು. ಸರ್ವರನ್ನು ಒಟ್ಟುಗೂಡಿಸುವ, ಸರ್ವರೂ ಸಾಮರಸ್ಯವಾಗಿ ಬಾಳಿ ಬೆಳಗಿಸುವ ಶಕ್ತಿ ಅವರ ಬದುಕು ಮತ್ತು ಬರಹಕ್ಕಿದೆ. ಮಾನವ ಸಂಬಂಧಗಳು ಸಂವರ್ಧನೆ ಆಗುವಂಥ ಶಿಕ್ಷಣವನ್ನು ನೀಡಬೇಕೆಂಬುದು ಅಂಬೇಡ್ಕರ್ ಅವರ ಅಭಿಮತ. ಅಂತ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ನಾವು ಅನುಸರಿಸುವುದರ ಮೂಲಕ, ಅನುಷ್ಠಾನಗೊಳಿಸುವುದರ ಮೂಲಕ ಅವರ ಜಯಂತಿಗೆ ಒಂದು ಅರ್ಥವಂತಿಕೆಯನ್ನು ತರುವುದರಲ್ಲಿ ಸಾರ್ಥಕತೆ ಅಡಗಿದೆ ಅನಿಸ್ತೀನಿ. ಧನ್ಯವಾದಗಳು.
ಜಾತಿ ಮತವ ಮೆಟ್ಟಿ ನಿಂತು ದೀನ ದಲಿತರ ಶಕ್ತಿಯಾಗಿ ಜ್ಞಾನ ಸೂರ್ಯ ಉದಿಸಿ ಬಂದು ಬೆಳಕಾದನು.
ಅಂಬೇಡ್ಕರ್ ಜಯಂತಿ ಸಂದರ್ಭದಲ್ಲಿ ಅರಿವಿನ ಶಕ್ತಿಯ ವ್ಯಕ್ತಿ ಅಂಬೇಡ್ಕರ್ ಇದುವರೆಗೆ ಮಾತನಾಡಿದವರು ಕುವೆಂಪು ವಿಶ್ವವಿದ್ಯಾನಿಲಯದ ಅಂಬೇಡ್ಕರ್ ಅಧ್ಯಯನ ಕೇಂದ್ರದ ನಿರ್ದೇಶಕರಾದ ಡಾ.ನೆಲ್ಲಿಕಟ್ಟೆ.ಎಸ್.ಸಿದ್ದೇಶ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.